ನಮಸ್ತೆ ನಮಸ್ತೆ ವೀಕ್ಷಕರೇ, ವಿಶಾಲ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಆ ಇದೊಂದು ವಿಶೇಷವಾದಂತಹ ಜಾಗ. ಇದು ಒಂದು ಮಾಲೂರು, ಮಾಲೂರು ಹತ್ರ ಇರುವಂತಹ ಅಗರ ಗ್ರಾಮ. ಆ ಒಬ್ರು ಪುಣ್ಯಾತ್ಮರು ಆ ನಿನ್ನೆ ದಿವಸ ಫೋನ್ ಮಾಡಿ ಆ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಆ ಜಾಗಕ್ಕೆ ಹೋಗಿ, ದೇವಸ್ಥಾನಕ್ಕೆ ಹೋಗಿ ಹೂವನ್ನ ಕೇಳಿದ್ರಂತೆ. ಸುಮಾರು ಐದಾರು ಜಾಗದ ಐದಾರು ವಾಸ್ತುವರ ಹತ್ರ ಆ ಮುಂದೆ ಇಟ್ಟಿದ್ರಂತೆ. ಯಾರನ್ನ ಕರೆದ್ರೆ ನಮ್ಮ ಮನೆಯ ಒಂದು ವಾಸ್ತುದೋಷವನ್ನ ಆ ಪರಿಹಾರ ಮಾಡ್ಕೋಬಹುದು ಅಂತ ದೇವರಲ್ಲಿ ಹೂ ಕೇಳಿದಾಗ ಆ ಪವಾಡ ಸದೃಶ ಅಂತಂದ್ರೆ ನಮ್ಮ ವಿಶಾಲ ವಾಸ್ತುವಿನ ಹೆಸರು ಹೇಳಿದ ತಕ್ಷಣ ಆ ಅಲ್ಲಿ ಹೂವು ಬಲಗಡೆ ಕೊಟ್ಟಂತೆ ವೆಂಕಟರಮಣ ಸ್ವಾಮಿ. ಸೊ ಹಾಗಾಗಿ ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು. ಕಾಂಟ್ಯಾಕ್ಟ್ ಮಾಡಿದಾಗ ನಾವು ಬಂದಿದ್ದೇವೆ. ಸೊ ಅಕಸ್ಮಾತಾಗಿ ಬಂದು ಈ ಮನೆಯನ್ನ ಒಂದು ಪರಿಶೀಲನೆ ಮಾಡಿದಾಗ ಕೆಲವೊಂದು ನೆಗೆಟಿವೇ ಜಾಸ್ತಿ ಇತ್ತು ಇಲ್ಲಿ. ಇದರಲ್ಲಿ ಅವ್ರು ಏನ್ ಹೇಳಿದ್ರು ಅಂದ್ರೆ, ಇಲ್ಲ ನಮ್ಗೆ ವಿಡಿಯೋ ಮಾಡಿ, ನನ್ಗೆ ಜ್ಞಾಪಕ ಇರಲ್ಲ, ವಿಡಿಯೋದಲ್ಲಿ ನಾನು ನೋಡ್ಕೊಂತೀನಿ ಅನ್ನೋ ಮಾತನ್ನ ಹೇಳಿದ್ರು. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದರಲ್ಲಿ ಈ ಇದನ್ನೆಲ್ಲ ನೋಡಿ ಏನು ಭಗವಂತನ ಪ್ರೇರಣೆ, ನಮ್ಮದು ಏನು ನಡೆಯಲ್ಲ, ನಮ್ದೇನು ಇಲ್ಲ, ಎಲ್ಲ ಭಗವಂತನ ಇಚ್ಛೆ. ಏನಾಗುತ್ತೋ ಏನಾಗ್ಬೇಕೋ ಏನಾಗ್ಬಾರ್ದು ಅದೆಲ್ಲ ದೇವರ ಇಚ್ಛೆ, ದೇವರ ಮಹಿಮೆ ಅವೆಲ್ಲನೂ. ನಾವು ನೀವೆಲ್ಲ ನಿಮಿತ್ತ ಮಾತ್ರ. ವೀಕ್ಷಕರೇ, ಇದು ಬಂದು ನಮಗೆ ಪೂರ್ವ ಅಗ್ನಿ ಮೂಲೆ ಎಂಟ್ರಿ ಇದೆ ಈ ಮನೆಗೆ. ಈ ಮನೆಗೆ ಪೂರ್ವ ಅಗ್ನಿ ಮೂಲೆ, ನಮ್ಮ ಈಶಾನ್ಯ ಮೂಲೆ ಫುಲ್ಲು ಬ್ಲಾಕ್ ಆಗಿ ಬೇರೆಯವ್ರ ಮನೆ ಕಟ್ಬಿಟ್ಟವ್ರೆ. ಅರ್ಧ ಮನೆ ಅರ್ಧ ಮನೆಯಿಂದ ಅರ್ಧಕ್ಕೆ ಪೂರ್ತಿ ಬ್ಲಾಕ್ ಆಗ್ಬಿಟ್ಟಿದೆ. ಇನ್ನು ಅರ್ಧ ಮನೆ ಅಗ್ನಿಮೂಲೆ ಪೂರ್ತಿ ಓಪನ್ ಆಗ್ಬಿಟ್ಟಿದೆ. ಇದಕ್ಕೆ ನಾನು ಏನು ಪರಿಹಾರ ಕೊಟ್ಟಿದ್ದೀನಿ ಅಂತಂದ್ರೆ, ಈ ಮನೆ ಅಗ್ನಿಮೂಲೆ ದೃಷ್ಟಿ ನಮ್ಮ ಮನೆಗೆ ಬೀಳಬಾರ್ದು ಅನ್ನೋ ಒಂದೇ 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 ದೃಷ್ಟಿಯಲ್ಲಿ ಓಕೆ ನಾನೇನ್ ಕೊಟ್ಟಿದ್ದೀನಿ ಅಂದ್ರೆ, ಈಗ ಸಿ ಇನ್ ಸ್ವಲ್ಪ ಈ ಕಡೆ ತೋರಿಸಿ ಸರ್, ಈ ಕಡೆ ಮೆಲ್ಲಗೆ ಈ ಕಡೆ ತೋರಿಸಿ. ಸಿ ಈ ಕಾರ್ನರ್ ಇಂದ ಇಲ್ಲಿವರೆಗೂ, ಈ ಕಾರ್ನರ್ವರೆಗೂ ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಪಾಮ್ಸ್ ಗಿಡಗಳು ಬರುತ್ತೆ. ಪಾಮ್ಸ್ ಗಿಡಗಳು ಅಂತ ಬರ್ತವೆ ನಮ್ ಕಡೆ. ಪಾಮ್ಸ್ ಅಂತ ಒಂಥರ ತೆಂಗಿನ ಗರಿಗಳು, ಚಿಕ್ಕ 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 ತೆಂಗಿನ ಗರಿಗಳು ಅಂತದನ್ನ ದೊಡ್ಡ ದೊಡ್ಡ ಪಾಟಗಳಲ್ಲಿ ಬರ್ತವೆ. ಸುಮಾರು ಒಂದು ಹತ್ತು ಅಡಿ, ಎಂಟು ಅಡಿ, ಹತ್ತಡಿ ಅಂತ ತಗೊಂಡ್ಬಂದು ಇಟ್ಬಿಡಿ. ಮತ್ತೆ ಇದೊಂದು ಆರು ಆದ್ಮೇಲೆ ಈ ಒಂದು ದಿಂಡು ಮೇಲೆ ಈಗ ಇದೊಂದು ಈ ಪಿಲ್ಲರ್ ಮೇಲೆ ಆ ಪಿಲ್ಲರ್ ಮೇಲೆ ಒಂದು ಮೂರಡಿ ಒಂಬತ್ತು ಗಿಡಗಳು ಬೇಕು. ಆವಾಗ ಏನಾದಂದ್ರೆ ಈ ಫುಲ್ ನಿಮ್ಮ ಮನೆ ಅಗ್ನಿಮೂಲೆ ದೃಷ್ಟಿ ಫುಲ್ ಕವರ್ ಆಗ್ಬಿಡುತ್ತೆ. ಓಕೆ, ಗಿಡಗಳ ಮುಖಾಂತರ ಇದು ಕವರ್ ಮಾಡ್ಬೋದು. ಈ ಮನೆಗೆ ಕಾನ್ವೆಕ್ಸ್ ಮಿರರ್ ಇಡಬಹುದು, ಆದ್ರೆ ಅದು ಹೆಚ್ಚು ಕಮ್ಮಿ ಮೂರ್ ಸಾವಿರ ರೂಪಾಯಿ ಆಗುತ್ತೆ. ಮೂರ್ ಸಾವಿರಕ್ಕೆ ಈ ಗಿಡಗಳನ್ನ ಇಟ್ಬಿಟ್ರೆ ಗಿಡಗಳು ಫುಲ್ ಕವರ್ ಆಗ್ಬಿಡ್ತದೆ. ಮತ್ತೆ ಇಲ್ಲಿ ನಮಗೆ ಒಂದು ಏನಂದ್ರೆ ಆ ದಾಸವಾಳ ಗಿಡಗಳು ಬರ್ತವೆ, ಗುಂಪು ಗುಂಪಾಗಿ ಅರಳ್ತಾವಲ್ಲ ಅಂತದ್ದು ಫುಲ್ಲು ಈ ಗಿಡಗಳನ್ನ ಬೆಳೆಸ್ಬಿಟ್ರೆ ಪೂರ್ವ ಅಗ್ನಿಮೂಲೆ ದೃಷ್ಟಿ ರಿಸೀವ್ ಮಾಡ್ಕೊಳ್ಳುತ್ತೆ. ಗಿಡಗಳು ತಮ್ಮ ದೋಷವನ್ನ ರಿಸೀವ್ ಮಾಡ್ಕೊಳ್ಳುತ್ತೆ, ನೆಗೆಟಿವ್ನ ಕಣ್ಣು ದೃಷ್ಟಿಯನ್ನು ರಿಸೀವ್ ಮಾಡ್ಕೊಳ್ಳೋ ಕೆಪಾಸಿಟಿ ಇರೋದು ಆ ಈ ಒಂದು ಗಿಡಗಳಿಗೆ ಮಾತ್ರ. ರೈಟ್. ನೆಕ್ಸ್ಟ್ ಈಗ ನಾನೇನ್ ಹೇಳಿದ್ದೀನಿ ಇವರಿಗೆ ಅಂದ್ರೆ, ಈ ಮನೆಯ ಒಂದು ಐದಡಿಗೆ ಟೋಟಲಿ ಐದಡಿಗೆ ಒಂದು ದಾರಿ ಮಾಡ್ಕೊಳ್ಳಿ. ಈ ಇಟ್ಟಿಗೆಯಲ್ಲಿ ಒಂದು ದಾರಿ ಮಾಡ್ಕೊಂಡ್ಬಿಟ್ರೆ ಈ ಅಗ್ನಿಮೂಲೆ ಬರ್ತದಲ್ಲ ಉದ್ದ ಟೋಟಲಿ ಇಲ್ಲಿ ಮೇಕೆ ಶೆಡ್ ಮಾಡಿ ಅಂತ ನಾನು ಹೇಳಿದ್ದೇನೆ. ಮೇಕೆ ಶೆಡ್ಡು ಈ ಒಂದು ಸ್ಟೇಜ್ ಸ್ಟೇಜ್ ಬರ್ತದೆ. ಯಾವುದು ಆ ಒಂದು ವರ್ಕ್ಶಾಪ್ ಅವರು ಮಾಡ್ತಾರೆ, ಕಂಬಿಗಳಲ್ಲಿ ಮಾಡ್ತಾರೆ. ಅದನ್ನ ಮಾಡ್ಬಿಟ್ರೆ ಸುಮಾರು ಇಲ್ಲಾಂದ್ರೆ ನಾನು ಇಷ್ಟುದ್ದಕ್ಕೂ ಒಂದು ಎಪ್ಪತ್ತೆಂಬತ್ತು ಮೇಕೆ ಆ, ಸಾಕ್ಬಹುದು. ನಿಮ್ಗೆ ಹೇಗಿದ್ರು ಒಂದು ಅರ್ಧ ಎಕರೆ ಜಮೀನಿದೆ ಅಂತ ಹೇಳಿದ್ರು, ಅದ್ರಲ್ಲಿ ಒಂದು ಹುಲ್ಲನ್ನ ಬೆಳೆದು ಆ ಅದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಓಕೆ ಇಲ್ಲಿ ನಾವು ಮೇಕೆ ಶೆಡ್ ಮಾಡ್ಕೊಂಡ್ರೆ ಲಕ್ಷ ಲಕ್ಷ ಸಂಪಾದನೆ ಮಾಡ್ಬೋದು. ನಿಮ್ಗೆ ಒಂದು ಸಂಸಾರಕ್ಕೆ ಇದು ಆಧಾರ ಆಗುತ್ತೆ. ರೈಟ್, ಇದೊಂದಾಯ್ತು. ಇದು ಪೂರ್ವ ಅಗ್ನಿಮೂಲೆಗೆ ಸಂಬಂಧಪಟ್ಟಿರುವಂತಹ ದೋಷನ ನಿವಾರಣೆ ಮಾಡೋಕೆ. ರೈಟ್, ಈ ಇಲ್ಲೇನಾದ್ರು ಇದು ಇದೇನಾದ್ರು ಮಾಡ್ಕೊಂಡಿಲ್ಲ ಅಂದ್ರೆ ಇಲ್ಲಿ ಸಂಸಾರ ಮಾಡೋಕೆ ಕಷ್ಟ, because ಶತ್ರುಗಳ ಕಾಟ. ಈಶಾನ್ಯ ಮೂಲೆಗೆ ಹೋಗೋಣ. ಯಾರೋ ಪುಣ್ಯಾತ್ಮರು ಬಂದು ಈಶಾನ್ಯ ಬಂದ್ ಮಾಡ್ಬಿಟ್ಟವ್ರೆ. ಮೈನ್ ಇರೋದು ಅಗ್ನಿಮೂಲೆ. ಓಕೆ, ಇವ್ರಿಗೂ ದಾರಿ ತಪ್ಪಿಸಿದ್ದಾರೆ. ಫಸ್ಟ್ ಇದನ್ನ ರಿಮೂವ್ ಮಾಡಿ. ರೈಟ್, ಬೆಳಗ್ಗೆ ಬೆಳಗ್ಗೆ ಈಶಾನ್ಯ ಮೂಲೆಯಲ್ಲಿ ಬಿಸಿಲು ಬೀಳಬೇಕು ನಮ್ಮ ಬಾಗಿಲಿಗೆ. ರೈಟ್, ಈ ಬಾಗಿಲಿಗೆ ಬಾಗಿಲು ಚೆನ್ನಾಗಿದೆ, ಇವ್ರ ಹೆಸರುಗಳಿಗೆ ಚೆನ್ನಾಗಿ ಬರುತ್ತೆ. ಇಲ್ಲಿ ಡಿಗ್ರಿನೂ ಚೆನ್ನಾಗಿದೆ ಮನೆ. ಇಲ್ಲೇನ್ ಮಾಡ್ಬೇಕಂದ್ರೆ ಸಂಪು ಆ ಬೇಡ, ಅದು ಚೆನ್ನಾಗಿಲ್ಲ, ಅದು ಪೂರ್ವ ಈಶಾನ್ಯ ಪೂರ್ವಕ್ಕೆ ಬಂದಿದೆ. ಇಲ್ಲಿ ನಾನೇನ್ ಮಾಡಿದ್ದೀನಿ ಅಂದ್ರೆ ಸಂಪನ್ನ ನಾನು ಇಲ್ಲಿ ಬಂದಿದೆ ನೋಡಿ ಮಾರ್ಕು. ನಾವು ಉದ್ದುದ್ದ ಅಗಲ ಕಡಿಮೆ ಮಾಡಿ ಉದ್ದ ಮಾಡ್ತಾ ಇದ್ವಿ, ಕರ್ಣ ರೇಖೆಗೆ ಟಚ್ ಆಗ್ಬೇಕು. ಈ ರೀತಿ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ಎಲ್ಲಿ ಅಂದ್ರೆ ಈ ಗೋಡೆ ಕಾರ್ನರ್ ಇಂದ ಹೆಚ್ಚು ಕಮ್ಮಿ ಒಂದು ಎರಡಡಿ ಈ ಕಡೆ ಹಿಂದಕ್ಕೆ ತಗೊಂಡು ಎರಡಡಿಯಿಂದ ಇಲ್ಲಿ ಹಾಗೇ ಬಂದ್ರೆ ಇಲ್ಲಿವರೆಗೂ ಬರುತ್ತೆ. ಸಿ ಇಲ್ಲಿವರೆಗೂ ಬರುತ್ತೆ.
ಇಲ್ಲಿವರೆಗೂ ಬಂದ್ರೆ ಉದ್ದ ಹೆಚ್ಚು ಕಮ್ಮಿ ಒಂದ್ ಹತ್ತಡಿ ಉದ್ದ ಬರ್ಬೋದು, ಅಪ್ರಾಕ್ಸಿಮೇಟ್ ಒಂದ್ ಹತ್ತು ಹನ್ನೊಂದು ಅಡಿ ಬರ್ಬೋದು, ಬರ್ಲಿ ತೊಂದ್ರೆ ಇಲ್ಲ. ಅಗಲ ನಮಗೆ ಮೂರಡಿ ಬರ್ಲಿ, ಮೂರುವರೆ ಬರ್ಲಿ, ನಾಲ್ಕು ಅಡಿ ಬರ್ಲಿ, ತಪ್ಪೇ ಇಲ್ಲ. ಒಂದ್ ಏಳು ಅಥವಾ ಎಂಟು ಅಡಿ ಡೀಪ್ ಮಾಡ್ಕೊಳ್ಳಿ. Okay right. ಈ ಮಣ್ಣು ತೆಗೆದು ಇದಕ್ಕೆ ಕ್ಲೋಸ್ ಮಾಡ್ಕೊಳ್ಳಿ ಸಂಪಿಗೆ, ಅದೇ ಮುಚ್ಚಳನ ಯೂಸ್ ಮಾಡ್ಕೊಳ್ಳಿ. ಕ್ಲಿಯರ್ ನಿಮ್ಗೆ ಅರ್ಥ ಆಯ್ತಲ್ಲ? ಹಾಗಾಗಿ ಇದನ್ನ ನೀವು ಮಾಡ್ಕೊಳ್ಳಿ. ಆವಾಗ ಸಂಪು ನಿಮಗೆ ಕರ್ಣರೇಖೆಗೂ ಟಚ್ ಆಯ್ತು, ನಿಮ್ಮ ವಂಶ ತಿನ್ನುತ್ತೆ. ಯಾವ್ದಾದ್ರು ಕಿತಾಪತಿಗಳಿದ್ರೆ ಸಾಲ್ವೇಷನ್ ನಿಮ್ಗೆ ಸಿಗುತ್ತೆ. ರೈಟ್. ಈಗ ಹಾಗೇ ಬರೋಣ. ಈಗ ಹೆಚ್ಚು ಕಮ್ಮಿ ನಿಮಗೆ ಈಶಾನ್ಯದಲ್ಲಿ ಏನಿದೆ ಅಗಲ ಕಾಂಪೌಂಡು, ಉತ್ತರ ಈಶಾನ್ಯದಲ್ಲಿ ವಾಯುವ್ಯ, ಉತ್ತರ ವಾಯುವ್ಯ ಸುಮಾರು ಮೂರಡಿ ಎಕ್ಸ್ಟ್ರಾ ಬೆಳೆದ್ಬಿಟ್ಟಿದೆ. ಉತ್ತರ ವಾಯುವ್ಯ ಎಲ್ಲ ಕಿತಾಪತಿಗಳೇ. ಎಲ್ಲ ಏನಾಗುತ್ತೆ ಅಂದ್ರೆ ಲಿಟಿಗೇಷನ್ಸು, ಮತ್ತೆ ಮತ್ತೆ ಈ ಏನಾಗುತ್ತೆ ಅಂದ್ರೆ ಆ ಶತ್ರುಗಳು, ಓಕೆ, ಈ ಫೈನಾನ್ಸು, ಮತ್ತೆ ಈ ಈ ರೀತಿ ಎಲ್ಲ ಮೇಜರ್ ಪ್ರಾಬ್ಲಮ್ಗಳು ಬರುತ್ತೆ. ಹುಷಾರಾಗಿರ್ಬೇಕು. ಓಕೆ, ದುಡ್ಡು ಕಾಸು ಫೈನಾನ್ಸ್ ಅಲ್ಲಿ ಟೋಟಲಿ ಪ್ರಾಬ್ಲಮ್ ಆಗೋದು ನಮ್ ನಮ್ಮವರೇ ನಮ್ಗೆ ಹಿತ ಶತ್ರುಗಳು ಆಗೋದಿಕ್ಕೆ ಕಾರಣ ಕೂಡ ವಾಯುಮೂಲೆ. ಯಾವಾಗ ವಾಯುಮೂಲೆ ಪ್ರಾಬ್ಲಮ್ ಆಗಿ ಅಗ್ನಿಮೂಲೆ ಬೆಳೀತೋ ಅಲ್ಲಿಗೆ ಹೆಣ್ಣಿಂದಲೇ ಎಲ್ಲ ಪ್ರಾಬ್ಲಮ್ ಆಗೋದು. ಹೆಣ್ಣಿನ ದೋಷ ಅಂತ ಹೇಳ್ತಾರಲ್ಲ, ಅಂದ್ರೆ ಇಲ್ಲಿ ಪುರುಷರು ವೀಕು, ಹೆಣ್ಣು ಡಾಮಿನೇಟಿಂಗ್ ಅಂತ. ರೈಟ್. ಅದಕ್ಕೆ ಏನ್ ಮಾಡ್ಬೇಕು, ಇಲ್ಲಿ ಏನ್ ಅಗಲ ಬರುತ್ತೆ ಅದೇ ಅಗಲಕ್ಕೆ ಇಲ್ಲಿ ಏನ್ ಮಾಡ್ಬೇಕು ಬನ್ನಿ ತೋರಿಸ್ತೀನಿ. ಈಗ ಏನ್ ಮಾಡ್ಬೇಕು ಅಂದ್ರೆ ಅಲ್ಲಿ ಅಗಲ ಏನ್ ಬರುತ್ತೆ ಆ ಅಲ್ಲಿ ಅಗಲ ಅದೇ ಅಗಲದಲ್ಲಿ ಇಲ್ಲಿ ಕಂಬಿ ಫಿಕ್ಸ್ ಮಾಡಿ ದಾರ ಕಟ್ಟಿ ಕಟ್ಬಿಟ್ಟು ಈ ಚಪ್ಪಡಿಗಳು ನಿಮ್ಮದೇ, ಅದನ್ನ ಕರೆಕ್ಟಾಗಿ ಚಪ್ಪಡಿಗಳು ತರ ಚಪ್ಪಡಿಗಳು ಹಾಕಿ ನಾವು ಕಾಂಪೌಂಡ್ ಮಾಡ್ಕೊಂಬಿಡಿ. ಅದು ಬಿಟ್ಕೊಡ್ಬಿಡಿ, ಪರವಾಗಿಲ್ಲ, ತಪ್ಪೇನಿಲ್ಲ, ತೊಂದರೆ ಇಲ್ಲ. ನಾವು ಸೇಫ್ಟಿ ಮಾಡ್ಕೊಳ್ರಿ, ಅವ್ರಿಗೆ ಎಕ್ಸ್ಟ್ರಾ ಬಿಟ್ಕೊಳ್ರಿ, ಏನು ಒಂದ್ ಎರಡು ಅಡಿ ಹೋದ್ರೆ ಹೋಗ್ಲಿ. ಓಕೆ, ನೀವು ತಲೆ ಕೆಡ್ಸ್ಕೋಬೇಡಿ. ಒಂದು ಎರಡನೇದು ಹಂಗೆ ಬನ್ರಿ, ಇಲ್ಲಿ ಕೂಡ ಇಲ್ಲಿ ತೋರಿಸ್ತೀನಿ ಬನ್ರಿ, ಆಗ ಅಲ್ಲಿ ನಿಂತ್ಕೊಳ್ಳಿ. ಇದು ಪಶ್ಚಿಮ. ಈ ಪಶ್ಚಿಮಕ್ಕೆ ಏನಾಗಿದೆ ಅಂದ್ರೆ ಪಶ್ಚಿಮ ನೈಋತ್ಯ ಕಡಿಮೆ ಆಗಿ ಪಶ್ಚಿಮ ವಾಯುವ್ಯ ಜಾಸ್ತಿ ಆಗ್ಬಿಡ್ತಿದ್ದು. ಅದಕ್ಕೆ ನಾವೇನ್ ಮಾಡ್ಬೇಕು, ಪಶ್ಚಿಮ ನೈಋತ್ಯದಲ್ಲಿ ಹೆಂಗಿದೆ ಅಲ್ಲಿಂದ ಪಶ್ಚಿಮ ವಾಯುವ್ಯ ಏನಿದೆ ದಾರ ಕಟ್ಟಿ ಕರೆಕ್ಟ್ ಆಗಿ, ಅವಾಗ ನಮ್ಗಿನ್ನೂ ಒಂದಡಿ ಕಡಿಮೆ ಆಗುತ್ತೆ, ಕಡಿಮೆ ಮಾಡ್ಕೋಬೇಕು. ಆವಾಗ ಈ ಪಕ್ಕದ ಮನೆಯವರು ಯಾರೇ ಆಗ್ಲಿ ಪಶ್ಚಿಮದಲ್ಲಿ ಇರೋರ್ಗೆ ಅವ್ರಿಗೆ ಪೂರ್ವ ಅಗ್ನಿಮೂಲೆ, ಅವ್ರಿಗೆ ಪೂರ್ವ ಅಗ್ನಿಮೂಲೆ ಬೆಳೆದ್ಬಿಟ್ಟು ದೇವಮೂಲೆ ಕಮ್ಮಿ ಆಗೋಯ್ತು. ನೀವು ಮಾಡ್ಕೊಂಡ್ರೆ ಈ ತರ ಅವ್ರಿಗೆ ಸರಿ ಹೋಗುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ. ಅರ್ಥ ಆಯ್ತಲ್ಲ? ಅವ್ರಿಗೆ ಒಂದಿಲ್ಲಿ ಸಂಪನ್ನ ಮಾಡೋಕೆ ವ್ಯವಸ್ಥೆ ಮಾಡಿದೆ, ಅವ್ರಿಗೂ ಕೂಡ ಒಂದು ದೇವಮೂಲೆಗೆ ಹೇಳ್ರಿ ಮಾಡ್ಕೊಳ್ಳಿ, ರೈಟ್, ಅವರು ಚೆನ್ನಾಗಿರ್ಲಿ ಅಂತ. ನೆಕ್ಸ್ಟ್ ಈಗ ಬಂದ್ರೆ ಆ ಓಕೆ, ದಕ್ಷಿಣ ಚೆನ್ನಾಗಿದೆ. ನೀವೇನ್ ಮಾಡ್ಬೇಕು ಅಂದ್ರೆ ಇದೇ ತರನೇ ಇಲ್ಲಿಂದ ಒಂದು ಮೂರು ನಾಲ್ಕು ನಾಲ್ಕು ಅಡಿಗೆ ಒಂದೊಂದು ಅಶೋಕ ಗಿಡಗಳನ್ನ ನೆಡಿ. ಮತ್ತೆ ಉತ್ತರ ವಾಯುವ್ಯದಲ್ಲೂ ಅಶೋಕ ಗಿಡಗಳನ್ನ ನೆಡಿ. ಓಕೆನಾ? ಒಂದು ಒಂಬತ್ತು ಹತ್ತು ಗಿಡಗಳು ಬರ್ಬೋದು I think. ನೆಡಿ. ನೆಟ್ಟಾಗ ಏನಾಗುತ್ತೆ ಅಂದ್ರೆ ಮೇಲೆ ಒಂದು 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 ಇಪ್ಪತ್ತಡಿ ಹೋದ್ಮೇಲೆ ಸುಳಿ ಗಿಡ್ ಗಿಲ್ಲಾಕ್ಬಿಟ್ರೆ, ಗಿದ್ದು ಬೀಳುತ್ತೆ, ಚೂಟ್ ಬಿಟ್ರೆ ಸ್ವಲ್ಪ ಅಗಲ ಬರುತ್ತೆ. ಕ್ಲಿಯರ್? ಸಿ, ಈ ತರ ದಾಸವಾಳ ಗಿಡಗಳು ಅಲ್ಲಿ ಪೂರ್ವ ಅಗ್ನಿಮೂಲೆಯಲ್ಲಿ ತುಂಬಾ ಚೆನ್ನಾಗಿರುತ್ತೆ. ದೃಷ್ಟಿ ದೋಷಕ್ಕೆ ದಾಸವಾಳ ಗಿಡನು ಹೆಚ್ಚು ನಮಗೆ important. Okay, very very important. Clear? ಈ ತರ ಮಾಡ್ಕೊಂಡ್ರೆ ನಮ್ಮ ಈ ಮ್ಯಾಕ್ಸಿಮಮ್ ದೋಷ ನಿವಾರಣೆ ಆಗುತ್ತೆ. ರೈಟ್? ಈಗ ಅಗ್ನಿಮೂಲೆಗೆ ಹೋಗೋಣ ಬನ್ನಿ ವೀಕ್ಷಕರೇ. ಇದು ಪೂರ್ವ ಅಗ್ನಿಮೂಲೆ. ಇದು ಪೂರ್ವ ಅಗ್ನಿಮೂಲೆಯಲ್ಲಿ ಪೆಟ್ಟುಗುಂಡಿ ಕೂಡ ಆ ಅಂದ್ರೆ ಕ್ಲೋಸ್ ಆಗ್ಬಿಟ್ಟಿದೆ. ಇಲ್ಲೇ ಇದೇ ಜಾಗದಲ್ಲೇ ಪೆಟ್ಟುಗುಂಡಿ ಮಾಡಿ ನೀವು ಆ ಸಂಪನ್ನ ಒಂದು ಏಳು ಎಂಟು ಅಡಿ ಎಂಟು ಅಡಿ ಡೀಪ್ ಮಾಡ್ಕೊಂಡ್ರೆ, ಇದು ಆರು ಅಡಿ ಮಾಡ್ಕೊಳ್ಳಿ ಡೀಪು. ಅದೇನಾದ್ರೂ ಏಳು ಅಡಿ ಡೀಪ್ ಮಾಡ್ಕೊಂಡ್ರೆ ಐದು ಅಡಿ ಮಾಡ್ಕೊಳ್ಳಿ. ಸಂಪು ಪಿಟ್ಟುಗುಂಡಿಗಿಂತಲೂ ಎರಡು ಅಡಿ ಡೀಪ್ ಜಾಸ್ತಿ ಇರಬೇಕು. ರೈಟ್? ಇದನ್ನ ಮೊದಲು ಶುದ್ಧಿ ಮಾಡ್ರಿ. ಶುದ್ಧಿ ಮಾಡಿ ಆದ್ಮೇಲೆ ಮತ್ತೆ ಹೊಸದಾಗಿ ಮಾಡ್ಕೊಳ್ಳಿ. ರೈಟ್? ಇನ್ನ ಈಶಾನ್ಯದಲ್ಲಿ ಈ ಈಶಾನ್ಯದಲ್ಲಿ ಮೋಟ್ರ್ ಇದೆ, ತೆಗೆದ್ಬಿಡಿ ಇದನ್ನ, ಸ್ಟೇಜ್ನ ತೆಗೆದ್ಬಿಟ್ಟು ಈ ಮೋಟ್ರನ್ನ ಅಗ್ನಿಮೂಲೆಯಲ್ಲಿ ಇಟ್ಕೊಳ್ರಿ, ಪೂರ್ವ ಅಗ್ನಿಮೂಲೆಯಲ್ಲಿ. ಕ್ಲಿಯರ್? ಮತ್ತೆ ಈ ಇದ್ರಲ್ಲಿ ಅಗ್ನಿಮೂಲೆಯಲ್ಲಿ ನಲ್ಲಿ ಇದೆ, ಫಸ್ಟ್ ಇದನ್ನ ತೆಗೀರಿ. ಅಗ್ನಿಮೂಲೆ ನೀರು ಇರಬಾರ್ದು. ಇದನ್ನೆಲ್ಲ ಶುದ್ಧಿ ಮಾಡ್ಕೊಳ್ಳಿ, ನೀಟಾಗಿ ಶುದ್ಧಿ ಮಾಡ್ಕೊಂಡು ಸರಿ ಮಾಡ್ಕೊಳ್ರಿ ಅಂತ ಹೇಳ್ಬಲ್ಲೆ. ನೆಕ್ಸ್ಟ್ ಮನೆ ಒಳಗಡೆ ಬನ್ನಿ. ನೋಡಿ, ಈ ಎರಡು ಮೆಟ್ಲಿದೆ, ತೋರಿಸ್ತೀನಿ ನೋಡ್ರಿ. ಬಲಗಾಲು, ಎಡಗಾಲು ಒಳಗಡೆ ಬಲಗಾಲು. ಕ್ಲಿಯರ್? ಬನ್ನಿ. ಇನ್ನ ಇದು ಸುಮಾರು ವರ್ಷಗಳಾಗಿದೆ ಮನೆ ಬಿಟ್ಟು, ಕರೆಕ್ಟಾ? Okay, kitchen okay, no problem. Okay, ಈ ಈ ಬೆಡ್ರೂಮ್ಗೆ ಈ ಬಾಗಿಲು ಈ ಕಡೆ ಹಾಕೊಳ್ಳಿ. ಯಾವ ಕಡೆ? ಹೌದು, ಗೋಡೆಗೆ ಟಚ್ ಆಗೋ ತರ, ತೊಂದರೆ ಇಲ್ಲ. ರೈಟ್? ಈ ಮಿರರ್ನ ತೆಗೀರಿ. Okay, master bedroom okay. Bedroom ಬೆಡ್ರೂಮ್ಗೆ ಬಾಗಿಲು ಸೊ ಟಚ್ ಆಗ್ತಾ ಇದೆ, ಬೇರೆ ಬಾಗಿಲನ್ನ ಚೇಂಜ್ ಮಾಡ್ಕೊಳ್ಳಿ. ಕ್ಲಿಯರ್? ಬಾತ್ರೂಮ್ ಓಕೆ, ಕ್ಲಿಯರ್? ಇದಾಗಲಿ. ಓಕೆ, ಈ ಆರ್ಚ್ ಇದೆ ನೋಡಿ, ಇದು ಸಾಮಾಜಿಕ ಸಂಬಂಧ ಪಟ್ಟಿರೋದು. ನೀವೇನ್ ಮಾಡ್ಬೇಕು, ಇದನ್ನ ಸ್ಟ್ರೈಟ್ ಮಾಡಿ.
ಈ ತರ ಸ್ಟ್ರೈಟ್ ಏನಿದೆ ರೆಕ್ಟ್ಯಾಂಗಲ್ ಮಾಡಿ, ರೈಟ್? ಇದು ಮಿರರ್ ಫಸ್ಟು ಮಾಡ ಕ್ಲೋಸ್ ಮಾಡ್ರಿ. ಮಿರರ್ ಏನಕ್ಕಂದ್ರೆ ನೋಡಿ, ಇದು ಪಶ್ಚಿಮದಲ್ಲಿ ಇರುವಂತ ಮಿರರು. ನಾವೇನು ಪೂರ್ವ ಎಷ್ಟಿದೆ ಒಂದು ಇಪ್ಪತ್ತೈದು ಮೂವತ್ತಡಿ ಎಷ್ಟು ಎಲ್ಲ ಬೆಳೆಸ್ಕೊಂಡಿದೆ. ಪಶ್ಚಿಮ ಬೆಳೆಸ್ಕೊಂಡಾಗ ಏನಾಗುತ್ತೆ ಅಂದ್ರೆ, ಪಶ್ಚಿಮ ಬೆಳೆಸ್ಕೊಂಡ್ರೆ ನಿಮ್ಮ ಸಂಬಂಧಿಕರೇ ನಿಮಗೆ ಕಣ್ಣು ದೃಷ್ಟಿ ಅಂತ ಕರಿತೀವಿ. ಎಲ್ಲಿ ಹೋದ್ರೂ ದೃಷ್ಟಿ ದೋಷಗಳಂತ ಹೇಳ್ತೀರ, ಪಶ್ಚಿಮ ಅಂತಂದ್ರೆ ನಿಮ್ಮ ಸಂಬಂಧಿಕರು ಅಂತ, ರೈಟ್? ಈಗ ನಿಮಗೆ ಇಲ್ಲೇನೋ ಟಿವಿ ಪಾಯಿಂಟ್ ಇಟ್ಕೊಂತೀರಿ ಅಂತ ಇಟ್ಕೊಳ್ರಿ. ಮನೆ ಮನೆ ದೇವ್ರ ಮನೆ ಬೇಕು ಅಂತ, ಓಕೆ, ದೇವ್ರ ಮನೆ ಬೇಕು ಅಂತಂದ್ರೆ ನಾನು ಇಲ್ಲೇ ಕೊಡ್ತೀನಿ. ಒಂದು ಬಾಕ್ಸ್ ಅಲ್ಲಿ ರೆಡಿ ಮಾಡ್ಕೊಳ್ಳಿ. ಬಾಕ್ಸ್ ಇಲ್ಲೇನೆ ಇರ್ಲಿ, ಕಿಟಕಿ ಇರ್ಲಿ, ನೀವೇನು ಜಾಸ್ತಿ ಒಡೆಯಬೇಕಾಗಿಲ್ಲ. ಬಾಕ್ಸ್ ಇಟ್ಕೊಳ್ಳಿ ಸಾಕಿಲ್ಲಿ, ಇಷ್ಟ ಹತ್ರ ಇಟ್ಕೊಳ್ರಿ. ಅದು ಪ್ಲೈವುಡ್ ಅಲ್ಲಿ ರೆಡಿಮೇಡ್ ಬರುತ್ತೆ. ನೀವ್ ಏನ್ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಪೂಜೆ ಮಾಡ್ಕೊಳ್ಳಿ, ಬಿಂದಾಸಾಗಿ ಪೂಜೆ ಮಾಡ್ಕೊಳ್ಳಿ. ರೆಡಿಮೇಡ್ ಸಿಗುತ್ತೆ, ತಗೊಂಡ್ಬಂದು ಇಟ್ಕೊಳ್ರಿ, ರೈಟ್? ನಿಮ್ಗೆ ಒಂದು ಫೋಟೋನ ತೋರಿಸ್ತೀನಿ ನೋಡ್ರಿ, ಆ ರೀತಿ ಇಟ್ಕೊಳ್ರಿ, ಸೂಪರ್ ಆಗಿರ್ತೀರಿ. ಕ್ಲಿಯರ್? ನೀವು ಚೆನ್ನಾಗಿರ್ತೀರಿ. ಇದನ್ನೆಲ್ಲಾನು ನೀವು ಶುದ್ಧಿ ಮಾಡ್ಕೊಳಕ್ ಮೊದಲು ತುಂಬಾ ವರ್ಷಗಳಾಗಿದೆ ಇದು, ನೋಡ್ತಾ ಇದ್ದೀನಿ, ಹಳೇ ಮನೆ. ಓಕೆ, ನೀವೇನ್ ಮಾಡ್ಬೇಕು ಅಂದ್ರೆ, ಈ ಒಂದು ಬಿಂದಿಗೆ ಗೋಮೂತ್ರ ಬೇಕು ಮನೆ ಕ್ಲೀನ್ ಮಾಡೋಕೆ, ಶುದ್ಧಿ ಮಾಡೋಕೆ. ಮನೆ ಒಳಗಡೆ ಮಾತ್ರ ಒಂದು ಬಿಂದಿಗೆ ಗೋಮೂತ್ರ, ಆಮೇಲೆ ಒಂದು ಬಿಂದಿಗೆ ನೀರು, ಆಮೇಲೆ ಒಂದು ಕೆ ಜಿ ಅರಿಶಿನ ಪುಡಿ, ಒಂದು ಎರಡು ಕೆ ಜಿ ಕಲ್ಲುಪ್ಪು ಮಿಕ್ಸ್ ಮಾಡಿಬಿಟ್ಟು ಮನೆಯನ್ನ ಸಾರಿಸ್ಬೇಕು. ಇಷ್ಟೆಲ್ಲ ಹಾಕಿ ಸಾರಿಸ್ಬೇಕು, ಬಾತ್ರೂಮು ಬೆಡ್ರೂಮ್ಗಳೆಲ್ಲ ಸಾರಿಸ್ಬೇಕು. ಓಕೆ, ಸಾರಿಸ್ಬೇಕು. ಇದು ಶುದ್ಧಿ ಮಾಡೋಕೆ. ಮೇಲೆ ಇವೆಲ್ಲಾನು ಮಾಪಲ್ಲಿ ಎಲ್ಲ ಮೇಲೆಲ್ಲ ಕ್ಲೀನ್ ಮಾಡ್ಕೊಳ್ರಿ, ಸಿಕ್ಕಾಪಟ್ಟೆ ಗಲೀಜಿದೆ, ರೈಟ್? ಇದಾದ ಮೇಲೆ ಮನೆ ಸುತ್ತಲೂ ಸ್ವಲ್ಪ ನೀಟಾಗಿ ಇಟ್ಕೊಂಡು, ಮನೆ ಸುತ್ತಲೂ ಏನ್ ಮಾಡ್ಬೇಕಂದ್ರೆ ಕನಿಷ್ಠ ಮೂರು ಬಿಂದಿಗೆ ಗಂಜಲ, ರೈಟ್? ಈ ಮೂರು ಬಿಂದಿಗೆ ಗಂಜಲಕ್ಕೆ ನೀರು ಬೇಡ. ಓಕೆ, ಮೂರು ಬಿಂದಿಗೆಗೂ ಒಂದು ಐದು ಕೆ ಜಿ ಕಲ್ಲುಪ್ಪು, ಅಲ್ಲ ಆರು ಕೆ ಜಿ ಕಲ್ಲುಪ್ಪು, ಒಂದ್ ಎರಡು ಕೆ ಜಿ ಅರಿಶಿನ ಪುಡಿ, ಓಕೆ, ಮಿಕ್ಸ್ ಮಾಡಿಬಿಟ್ಟು ಸುತ್ತಲೂ ಚೆಲ್ಲಿ ಚೆಲ್ಬಿಟ್ಟು ಆಮೇಲೆ ನೀವು ನೆಕ್ಸ್ಟ್ ಪ್ರೋಸೆಸ್ ಯಾವುದು ಕ್ಲೀನ್ ಮಾಡೋದು, ಅದೇ ಇದು ಏನದು ಈ ಈ ಸಿಮೆಂಟ್ ಹಾಕೋದು, ಇನ್ನೊಂದು ಮತ್ತೊಂದು ಇರ್ತದಲ್ಲ, ಆ ರೀತಿ ಮಾಡಬೇಕು. ಇಲ್ಲ ಅಂತಂದ್ರೆ ಅಲ್ಲೇನಾದ್ರು ನೆಗೆಟಿವ್ ಏನಾದ್ರು ಇದ್ರೆ ಹೋಗಲ್ಲ. ಈಗ ಅರ್ಥ ಆಯ್ತಾ ನಾನು ಹೇಳಿದ್ದು? ಇದನ್ನ ಕಂಪಲ್ಸರಿ ನೀವು ಮಾಡಲೇಬೇಕು. ಮಾಡ್ಕೊಂಡಾಗ ಇಲ್ಲಿರುವಂಥ ನೆಗೆಟಿವ್ ಹೊರಗಡೆ ಹೋಗುತ್ತೆ. ನೆಕ್ಸ್ಟ್ ಇದನ್ನ ನೀವು ಮಾಡೋಕ್ಕೆ ಮೊದಲು, ಕೈ ಹಾಕೋಕೆ ಮೊದಲು ನಿಮ್ಮ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿ ತೀರ್ಥ ತಗೊಂಡು, ಓಕೆ, ಕೇಳ್ಕೋಬೇಕು, ಭಗವಂತ ನಾನು ಮಾಡ್ತಾ ಇದ್ದೀನಿ, ಎಷ್ಟೋ ವರ್ಷಗಳಿಗೆ ನಾನು ಮನೆಗಳಿಗೆ ಬರ್ತಾ ಇದ್ದೀನಿ, ಸುಮಾರು ಹತ್ತಾರು ವರ್ಷಗಳಿಂದ ಈ ಥರ ರಾಮಾಯಣ ಆಗ್ಬಿಟ್ಟಿದೆ ಅಂತ ಕೇಳ್ಕೊಂಡು, ನನಗೆ ಒಳ್ಳೇದು ಮಾಡು ಅಂತ ಕೇಳ್ಕೊಂಡು ಪೂಜೆ ಮಾಡಿ ತೀರ್ಥ ತಗೊಂಡು ಬಂದು ಪ್ರೋಕ್ಷಣೆ ಮಾಡಿ ಸ್ಟಾರ್ಟ್ ಮಾಡಬೇಕು. ಎಲ್ಲಾ ಕೆಲಸದ ಕೆಲಸಗಳು ಮುಗಿದ ಮೇಲೆ ಇಲ್ಲಿ ಒಂದು ಹೋಮ ಮಾಡಿ, ಹೋಮ ಮಾಡಿ ನೆಕ್ಸ್ಟು ಏಳು ಎಂಟು ಗಂಟೆಗೆ ಮುಗೀತದೆ. ಹಂಗೆ ಇಮಿಡಿಯೇಟ್ ಆಗಿ ಒಂದು ಒಂಬತ್ತು ಹತ್ತು ಗಂಟೆಗೆ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡಿ ತೀರ್ಥ ಪ್ರಸಾದ ವಿನಿಯೋಗ ಮಾಡಿ ಕಾಣಿಕೆ ಸಲ್ಲಿಸ್ಬಿಟ್ಟು ತೀರ್ಥ ತಗೊಂಡು ಬಂದು ಮತ್ತೆ ಪ್ರೋಕ್ಷಣೆ ಮಾಡಿ ಸಂಸಾರ ಮಾಡಿ. ಕ್ಲಿಯರ್? ಈಗ ಅರ್ಥ ಆಯ್ತಾ ನಿಮಗೆ? ಇಷ್ಟು ನೀವು ಮಾಡ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಮತ್ತೊಮ್ಮೆ ಏಳಿಗೆ ಪಡಿಬಹುದು. ಇದರ ಡಿಗ್ರಿ ಕೂಡ ಸೂಪರ್ ಆಗಿದೆ, ಇದರಲ್ಲಿ ಏನು ಡೌಟೇ ಬೇಡ. ಕ್ಲಿಯರ್ ಅಲ್ವಾ? ರೈಟ್, ಇಷ್ಟು ಹೇಳ್ತೀನಿ ವೀಕ್ಷಕರೇ. ಸಿ, ಇದು ವಾಸ್ತು ಡಿಫೆಕ್ಟ್ ಇರುವಂಥದ್ದು. ಇದನ್ನ ನಾವೇನ್ ಮಾಡಿದ್ರೆ ಸರೋಗುತ್ತೆ ಅಂತ ಆ, ನಾವು ವೀಕ್ಷಣೆ ಮಾಡಿ ನೋಡಿ ಇವರಿಗೆ ಪರಿಹಾರ ಕೊಟ್ಟಿದ್ದೇವೆ. ಭಗವಂತ ಇವ್ರಿಗೂ ಚೆನ್ನಾಗಿಟ್ಟಿರ್ಲಿ. ನನ್ನ ಒಂದು ಮನಸಾರ ಒಂದು ಹೇಳ್ತಾ ಇರೋದು, ತುಂಬಾ ಕಷ್ಟಗಳನ್ನು ಅನುಭವಿಸಿದ್ದಾರೆ. ಭಗವಂತ ಇನ್ನು ಮುಂದೆ ಆದ್ರೂ ಸುಖ ಅನುಭವಿಸ್ಲಿ ಅಂತ ನನ್ನ ಹ್ಮ್, ಮನದಾಳದ ಮಾತು. ನಿಮ್ಮ ಆಶೀರ್ವಾದ, ನಿಮ್ಮ ಒಂದು ಬ್ಲೆಸ್ಸಿಂಗ್ ಇವ್ರಿಗೆ ಇರ್ಲಿ ಅಂತ ಈ ನಮ್ಮ ವಿಶಾಲ ವಾಸ್ತು ಕಡೆಯಿಂದ ಕೇಳ್ಕೊಂತೇನೆ. ಓಕೆ, ಈ ವೀಕ್ಷಣೆ ಮಾಡಿದ ಎಲ್ಲಾ ವೀಕ್ಷಕರಿಗೂ ಧನ್ಯವಾದಗಳು. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತ ಈ ವಿಶಾಲ ವಾಸ್ತು ಈ ಎಪಿಸೋಡ್ನ ಮುಕ್ತಾಯ ಮಾಡ್ತೀನಿ. ಮುಂದಿನ ಎಪಿಸೋಡಲ್ಲಿ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.